ನೇತ್ರಾವತಿ ನದಿ ತೀರದ ಪ್ರಕರಣಕ್ಕೆ ಇಡಿ ಎಂಟ್ರಿ ಆಗಿದೆ. ವಿದೇಶದಿಂದ ಹಣ ವಹಿವಾಟು ಆರೋಪ. ವಿದೇಶಗಳಿಂದ ತುಂಬ ಫಂಡ್ ಬಂದು ಧರ್ಮಸ್ಥಳದ ಹೆಸರಿಗೆ ಮಸಿ ಬಳಿಯುವಂಥ ಕೆಲಸ ಆಗ್ತಾ ಇದೆ ಅಂತ ಆರೋಪಗಳು ಬರ್ತಾ ಇತ್ತಲ್ಲ, ಅನೇಕರ ಖಾತೆಗಳಿಗೆ ಹಣ ಬರ್ತಾ ಇದೆ ಅಥವಾ ವಿದೇಶಗಳಿಂದ ಹಣ ಬಂದು ಬಂದು ಇವರು ಆ ಒಂದು ಹಣ ತಗೊಂಡು ಇಲ್ಲಿ ಈ ಥರ ಧಾರ್ಮಿಕ ಕೇಂದ್ರಗಳ ಅಥವಾ ಶ್ರದ್ಧಾ ಕೇಂದ್ರಗಳ ಮೇಲೆ ದಾಳಿ ಮಾಡ್ತಾ ಇದ್ದಾರೆ ಅಂತ ಆರೋಪ ಇದೆಯಲ್ಲ, ಇದರ ಹಿನ್ನೆಲೆಯಲ್ಲಿ ಇದೀಗ ದಾಖಲೆಗಳನ್ನು ಪರಿಶೀಲನೆ ಮಾಡಬೇಕು ಅಂತೇಳಿ ಇ ಡಿ ಎಂಟ್ರಿ ಆಗಿದೆ. ಈ ಒಂದು ಇ ಡಿಗೆ ಮಿನಿಸ್ಟ್ರಿ ಆಫ್ ಹೋಮ್ ಅಫೇರ್ಸ್, ಕೇಂದ್ರದ ಗೃಹ ಸಚಿವಾಲಯ ಆ ಕಡೆಯಿಂದ ಸೂಚನೆ ಬಂದಿದೆ. ಈಗಾಗಲೇ ದಾಖಲೆಯನ್ನು ಕೆದಕುವುದಕ್ಕೆ ಶುರು ಮಾಡಿದ್ದಾರೆ ಇ ಡಿ ಅಧಿಕಾರಿಗಳು. ಬೆಂಗಳೂರಿನ ಇ ಡಿ ಅಧಿಕಾರಿಗಳು ಈ ದಾಖಲೆಯನ್ನು ಪರಿಶೀಲಿಸ್ತಾ ಇದ್ದಾರೆ. ಐದು ವರ್ಷದ ಬ್ಯಾಂಕ್ ಡೀಟೇಲ್ಸನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ ಇ ಡಿ ಅಧಿಕಾರಿಗಳು. ಪಿ ಎಮ್ ಎಲ್ ಎ act ಅಂಡರಲ್ಲಿ E D officers work ಮಾಡ್ತಾರೆ, ಪ್ರಿವೆನ್ಷನ್ ಆಫ್ ಮನಿ ಲಾಂಡ್ರಿಂಗ್ ಆ್ಯಕ್ಟ್ನ ಅಡಿಯಲ್ಲಿ. ಅಂದರೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹಣಕಾಸಿನ ಅಕ್ರಮ ವರ್ಗಾವಣೆಯನ್ನು ತಡೆಯುವುದು. ಬ್ಯಾಂಕ್ ಡೀಟೇಲ್ಸು ಅಕಸ್ಮಾತ್ ಬ್ಯಾಂಕಿಂದನೇ ಬಂದಿದ್ದರೆ, ಬ್ಯಾಂಕಿಂದನೇ ಯಾರಾದರೂ ಹಾಕಿದರೆ, ಫೋನ್ಪೇ ಹಾಕ್ತಾರೋ, ಗೂಗಲ್ ಪೇ ಹಾಕ್ತಾರೋ, ಬ್ಯಾಂಕ್ ಖಾತೆಗೆ ಟ್ರಾನ್ಸ್ಫರೇ ಮಾಡ್ತಾರೋ ಗೊತ್ತಿಲ್ಲ. ಬ್ಯಾಂಕ್ ಡೀಟೇಲ್ಸ್ ಸಿಗಬೇಕಲ್ಲ, ಯಾವ ಮನುಷ್ಯನಿಗೆ ಇಲ್ಲಿಂದ ಹಣ ಬರ್ತಾ ಇದೆ, ನಮ್ಮ ಸಂಪಾದನೆ ಮೂಲ ಏನು, ಆಯಿತು ಅಲ್ಲೇನೋ ಹಣ ಇತ್ತು, ಈ ಹಣ ಯಾಕಪ್ಪ ಕೊಟ್ಟರು ಅಂತ ಕೇಳಿದಾಗ ಅದಕ್ಕೆ ಸಕಾರಣವನ್ನು ಆ ವ್ಯಕ್ತಿ ಕೊಡಬೇಕಾಗತ್ತೆ. ಇ ಡಿ ಅಧಿಕಾರಿಗಳು ನಂಬುವಂತಹ, ಒಪ್ಪುವಂತಹ ಕಾರಣವನ್ನು ಆ ವ್ಯಕ್ತಿ ಕೊಡಬೇಕು. ಎಲ್ಲಪ್ಪ ನಿಮ್ಗೊಂದು ಐದು ಲಕ್ಷ ದುಡ್ಡು ಬಂದಿದೆ, ಹತ್ತು ಲಕ್ಷ ಬಂದಿದೆ, ಐವತ್ತು ಲಕ್ಷ ಬಂದಿದೆ ಅಂದರೆ ಸಕಾರಣವನ್ನು ಕೊಡಬೇಕು. ಇಂತಿಂಥ ಕಾರಣಕ್ಕೆ ಈ ಒಂದಿಷ್ಟು ಹಣ ಇಲ್ಲಿ ಬಂದು ತಲುಪಿತು ಅಂತ. ಇಲ್ಲದೇ ಇದ್ದರೆ ಅದಕ್ಕೆ ಬೇರೆ ಅರ್ಥ ಬರುತ್ತೆ, ತನಿಖೆ ಕೂಡ ಅವರು ಮಾಡಲಿಕ್ಕೆ ಶುರು ಮಾಡ್ತಾರೆ ಅಂತ.